ಹೆಸರು ವಿಭಿನೇ ಸಂತೋಷ್ ಅಂತ ಇದು ನನ್ನ ಫಸ್ಟ್ ಡೈರೆಕ್ಷನ್ ಅಂತ ಡೆಬ್ಯೂ ಡೈರೆಕ್ಷನ್ ಅಂಡ್ ಇಲ್ಲಿ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಉತ್ಪೂರ್ವ ಥ್ಯಾಂಕ್ಸ್ ಅಂಡ್ ನನ್ನ ಫ್ಯಾಮಿಲಿ ಎಲ್ಲರ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ನಮ್ಮ ಟೀಮ್ ಎಲ್ಲರಿಗೂ ನಾನು ಥ್ಯಾಂಕ್ಸ್ ಹೇಳ್ತೀನಿ ಓಮನ್ ಅಂತಂದ್ರೆ ಕನ್ನಡದಲ್ಲಿ ಅರ್ಥ ಶಕುನ ಅಂತ ಬರುತ್ತೆ ಒಂದು ಈ ಭಯಾನಕವಾದ ಒಂದು ಸಿನಿಮಾನ ಇನ್ನೂ ಭಯಾನಕವಾಗಿ ಅಂದ್ರೆ ಇನ್ನೂ ಭಯಾನಕವಾಗಿ ನಾವು ತೋರಿಸ್ಬೇಕು ಅಂತ ಅನ್ಕೊಂಡಾಗ ನಾನು ಮಾಡಿದ್ದೆ ವೋಮನ್ನು ಅದಕ್ಕೆ ನಾನು ಫೋನ್ ಫುಟೇಜ್ ಆರಿಸ್ಕೊಂಡಿದ್ದು ಈಗ ಈ ಫೋನ್ ಫುಟೇಜ್ ಅಲ್ಲಿ ನಾವು ಒಂದು ನಾರ್ಮಲ್ ಆರ್ ಒಂದು ಕತೆನ ಇನ್ನೂ ಅದ್ಭುತವಾಗಿ ಇನ್ನೂ ಭಯಾನಕವಾಗಿ ತೋರಿಸಬಹುದು ಸೊ ಅದಕ್ಕೆ ನನ್ನ ಈ ಫೋನ್ ಫುಟೇಜ್ ಮಾಡೋಣ ಅಂತ ನಮ್ಮ ಅಜಯ್ ಕುಮಾರ್ ಅವರ ಹತ್ರ ನಾನು ಅಪ್ರೋಚ್ ಮಾಡಿದೆ ಅಂಡ್ ತುಂಬಾ ಜನ ಪ್ರೊಡ್ಯೂಸರ್ಸ್ಗೆ ಇದು ಅರ್ಥ ಆಗಲ್ಲ ಫೋನ್ ಫುಟೇಜ್ ಅಂತಂದ್ರೆ ಏನು ಕ್ಯಾಮ್ರಾಗಳೆ ಆಕ್ಟರ್ ಗಳ ಕ್ಯಾಮ್ರಾ ಇಟ್ಕೊಂಡು ಮಾಡೋದು ಏನಿದು ಏ ಇವೆಲ್ಲ ಎಕ್ಸ್ಪೆರಿಮೆಂಟ್ ಬೇಡ ಅಂತಾರೆ ಬಟ್ ನಮ್ಮ ಅಜಯ್ ಕುಮಾರ್ ಅವರು ತುಂಬಾ ಸಪೋರ್ಟ್ ಮಾಡಿದ್ರು ಕೇಳ್ತಿನಿ ಖುಷಿ ಆದ್ರು ಬನ್ನಿ ಇದು ಅಂತಂದ್ರು ಆಮೇಲೆ ಇನ್ನೊಂದು ಇಲ್ಲಿ ಏನು ಅಂತಂದ್ರೆ ಇವರೇ ಕ್ಯಾಮ್ರಾನ ಇಟ್ಕೊಂಡು ಆಕ್ಟ್ ಮಾಡೋದು ಅಂಡ್ ಇಲ್ಲಿ ನಾನು ಏನು ಡೈಲಾಗ್ಗಳು ಬರ್ದಿರ್ಲಿಲ್ಲ ಒಂದು ನಾನು ಅಂದ್ರೆ ಸ್ಕ್ರೀನ್ ಪ್ಲೇ ಡೈಲಾಗ್ಗಳು ಇತ್ತು ಬಟ್ ಇವ್ರಿಗೆ ನಾನು ಅಂದ್ರೆ ಅಲ್ಲಿಗೆ ಹೋಗಿ ಲೊಕೇಶನ್ ಹೋಗಿ ನೀವು ಈ ತರ ಆಕ್ಟ್ ಮಾಡಬೇಕು ನೀವು ಈ ತರ ಡೈಲಾಗ್ ಹೇಳಬೇಕು ಅಂತ ಜಸ್ಟ್ ಹೇಳಿ ಬಿಡ್ತಿದ್ದೆ ಅಷ್ಟೇ ಬಟ್ ಇವರೇ ಅಲ್ಲಿ ಡೈಲಾಗ್ ನ ಇಂಪ್ರೂವೈಸ್ ಮಾಡಿಕೊಂಡು ಅವರಲ್ಲೇ ಆಕ್ಟ್ ಮಾಡ್ತಿದ್ರು ಅದಕ್ಕೆ ಅಲ್ಲಿ ಅಷ್ಟು ನ್ಯಾಚುರಲ್ ಆಗಿ ಬಂದಿದೆ ಆಕ್ಟಿಂಗ್ ಸೊ ಇಲ್ಲಿ ನೀವು ನಾವು ನೋಡುವಾಗ ಒಂದು ಸಿನಿಮಾದಲ್ಲಿ ನೋಡೋ ಇದು ಒಂದು ಆಕ್ಟಿಂಗ್ ತರ ಕಾಣಿಸಲ್ಲ ಇಲ್ಲಿ ಇಲ್ಲಿ ನ್ಯಾಚುರಲ್ ಆಗಿ ರಿಯಲ್ ಆಗಿ ಏನೋ ನಡೀತಾ ಇದೆ ಎಲ್ಲೋ ನಡೆದಿರೋದನ್ನ ಯಾರೋ ಶೂಟ್ ಮಾಡಿದ್ದಾರೆ ಸೊ ಅಥವಾ ಯಾವುದೋ ಟಿವಿ ಡಲ್ಲೋ ಏನೋ ಇದು ಸಿ ಸಿ ಟಿವಿ ಕ್ಯಾಮ್ರಾದಲ್ಲಿ ಶೂಟ್ ಆಗಿರೋದು ಅಥವಾ ಶೂಟ್ ಆಗಿರೋದು ಅದನ್ನ ನಾವು ನೋಡ್ತಾ ಇದೀವಿ ಅಂತ ಅನ್ಸುತ್ತೆ ಅದಕ್ಕೆ ಈ ಸಿನಿಮಾ ನಿಮ್ಗೆ ಅಂಡ್ ಈ ಭಯ ಮನ ಆಡದೊಳಗಡೆ ಕೂತ್ಕೊಡುತ್ತೆ ಅಂಡ್ ಅದಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದು ಮ್ಯೂಸಿಕ್ ನನ್ಗೆ ಇವರಿಬ್ರು ಎಷ್ಟು ಸಪೋರ್ಟ್ ಮಾಡಿದ್ರು ಅಂತಂದ್ರೆ ನನ್ಗೆ ಏನ್ ಕೇಳಿದ್ರು ಇಲ್ಲ ಅಂತ ಇರ್ಲಿಲ್ಲ ಅಂಡ್ ಎಷ್ಟು ಸತಿ ಚೇಂಜ್ ಮಾಡಿಸಿದ್ರು ಇದ್ ಬೇಡ ಸರ್ ಅಂತಂದ್ರೆ ಇವರಂತೂ ಇನ್ನೊಸೆಂಟ್ ಹೌದಾ ಓಕೆ ಕೊಡೋಣ ಬಿಡಿ ಸರಿ ಆಯ್ತು ಡನ್ ಸೊ ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಅಂಡ್ ನಮಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಅಂಡ್ ಪ್ರತಿ ಒಂದು ಭಯವನ್ನ ನೀವು ಅಲ್ಲಿ ಏನಾದ್ರು ನೋಡಿ ನಿಮ್ಗೆ ಆ ಓಮನ್ ಅಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮ್ಗೆ ಏನಾರು ಅಂತ ಅನ್ಸಿದ್ರೆ ಅದಕ್ಕೆ ಮ್ಯೂಸಿಕ್ ಒಂದು ತುಂಬಾ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅದು ಅಂಡ್ ನಮ್ಮ ಮೀರ್ನಹಳ್ಳಿ ಮೇಡಮ್ ಅವರಂತೂ ತುಂಬಾ ಸಪೋರ್ಟ್ ಮಾಡಿದ್ರು ಲೈಕ್ ಇದಾದ್ಮೇಲೆ ಲೈಕ್ ಅವ್ರು ಯಾವುದೇ ನಾವು ಏನೇ ಮಾಡ್ತೀವಿ ಅಂತ ಅಂದ್ರು ಅವರು ಇಲ್ಲ ನೀವು ಇದನ್ನ ಮಾಡಿ ನಾವು ನೆಕ್ಸ್ಟ್ ಇದನ್ ಮಾಡ್ತೀವಿ ಅಂದ್ರೆ ಪೋಸ್ಟ್ ಪ್ರೊಡಕ್ಷನ್ಸ್ ಅಲ್ಲಿ ನಾವು ಅದನ್ನ ಮಾಡ್ತೀವಿ ಇದನ್ ಮಾಡ್ತೀವಿ ಅದಂದ್ರೆ ಏನು ಅಂತ ಕ್ವಶನ್ ಕೇಳ್ತಿರ್ಲಿಲ್ಲ ಎಲ್ಲ ಮಾಡಿ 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 ಅಂತ ಸಪೋರ್ಟ್ ಮಾಡ್ಕೊಟ್ರು ಅವ್ರಿಗೂ ತುಂಬಾ ಥ್ಯಾಂಕ್ಸ್ ಅಂಡ್ ಎಲ್ಲ ಕಲಾವಿದರು ಅಷ್ಟೇ ಅಂಡ್ ನಾನು ಹೇಳ್ದಂಗೆ ಇಲ್ಲಿ ಕಲಾವಿದರು ಆಕ್ಟಿಂಗ್ ಮಾಡ್ತಿರ್ಲಿಲ್ಲ ನ್ಯಾಚುರಲ್ ಆಕ್ಟಿಂಗ್ ಮಾಡ್ತಿದ್ರು ಸೊ ಎಲ್ಲಾ ಕಲಾವಿದರಿಗೂ ನನ್ನ ಥ್ಯಾಂಕ್ಸ್ ಬಂದಿರುವಂತಹ ಪ್ರತಿಯೊಬ್ಬರು ಮಾಧ್ಯಮ ಮಿತ್ರ ನಮಸ್ಕಾರ ಈ ಸಿನಿಮಾ ನಾಯಕ ಅಂತ ಹೇಳ್ಕೊಳಿ ತುಂಬಾನೇ ಖುಷಿ ಪಡ್ತೀನಿ ಅಂದ್ರೆ ನಿರ್ಮಾಪಕ ಅಂತ ಹೇಳ್ಕೊಳಕೆ ಭಯ ಆಗುತ್ತೆ ಯಾಕಂದ್ರೆ ನಿರ್ಮಾಪಕ ಅನ್ನೋದು ತುಂಬಾ ದೊಡ್ಡ ಪದ ಈಗ ನಾವು ನಾವು ಸಿನಿಮಾ ಮಾಡ್ಬೇಕನ್ನೋ ಒಂದು ಬಜೆಟ್ ಇಟ್ಕೊಂಡು ಆ ಬಜೆಟ್ ಕತೆ ಮಾಡಿದೀವಿ ಸರ್ ಆದ್ರೆ ನಿರ್ಮಾಪಕ ಅನ್ನೋ ಪದ ಕತೆ ಏನ್ ಬೇಕು ಅದಕ್ಕೆ ಒದಗಿಸುವಂತದ್ದು ಆ ಸ್ಥಾನ ನಾನು ಬರ್ಬೇಕು ಅಂದ್ರೆ ಇನ್ನು ತುಂಬಾ ಟೈಮ್ ಬೇಕು ಇಂಡಸ್ಟ್ರಿ ನಮ್ ಕಡೆಯಿಂದ ನಮ್ಗೆ ಕೊಡುಗೆ ಕೊಡ್ಬೇಕು ಸರ್ ಸೊ ಈ ಸಿನಿಮಾದಲ್ಲಿ ನಾನು ನಾಯಕ ಅಂತ ಹೇಳ್ಕೊಳಕೆ ತುಂಬಾ ಇಷ್ಟಪಡ್ತೀನಿ ಅಂಡ್ ಇದು ಕಂಪ್ಲೀಟ್ ಆಗಿ ಹೊಸಬ್ರ ಸಿನಿಮಾ ಅಂತ ಹೇಳೋದಕ್ಕಿಂತ ಇಲ್ಲಿರೋ ಪ್ರತಿಯೊಬ್ರು ಟೆಕ್ನಿಷಿಯನ್ಸ್ ಕೂಡ ಹಿರಿಯ ಚಿತ್ರರಂಗದ ಪ್ರತಿಯೊ ಹಿರಿಯರ ಕೆಲಸ ಮಾಡಿ ಬಂದಿರೋ ಅನುಭವ ಪಡ್ಕೊಂಡ್ ಬಂದಿರೋರು ಸೊ ಅಂತವರು ಸೇರಿ ಸಿನಿಮಾ ಮಾಡಿದೀವಿ ಬಿಕಾಸ್ ಇದು ಪ್ಯೂರ್ ಥಿಯೇಟರ್ ಕಲ್ಲಿ ನೋಡುವಂತ ಸಿನಿಮಾ ಒಂದು ವಿಜುವಲ್ ಟ್ರೀಟ್ಮೆಂಟ್ ಲೈವ್ ಅಲ್ಲಿ ನೋಡ್ತಾ ಇದೀವಿ ಅನ್ನೋದು ಒಂದು ಸಿಗುತ್ತೆ ಸರ್ ಒಬ್ಬ ಅದೊಂದು ಅನುಭವ ಸಿಗುತ್ತೆ ಜನಕ್ಕೆ ಮಾಧ್ಯಮ ಮಿತ್ರರ ಕೇಳಿಕೊಳ್ಳುವಂದನೆ ಸಿನಿಮಾದೆ ಆಡಿಯನ್ಸ್ಗೆ ನೀವು ನೀ ದಯವಿಟ್ಟು ನಮ್ಮ ಸಿನಿಮಾನ ಆಡಿಯನ್ಸ್ಗೆ ಗೆ ತಲುಪೋ ಮಾಡಿ ನಾನು ಕೇಳಬರದುಂದನೆ ಥ್ಯಾಂಕ್ ಯು ಎಲ್ಲಗುನ ನಮಸ್ಕಾರಾ ಎಕ್ಸ್ಕ್ಯೂಸ್ ಮೀ ನಾನು ಸ್ವಲ್ಪ ಮಯೋಶನೂ ವಾಯ್ಸ್ ಸ್ವಲ್ಪ ಬಂದಿದೆ ನಾನು ನೆಲ್ಲ ಈ ಮೂವಿ ನಾನು ಸ್ಟಾರ್ಟಿಂಗ್ ಇಂದ ಯೂ ಶೂಟ್ ಮಾಡಿರೋದೆಲ್ಲ ನೋಡಿದೆ ನೋಡಿ ಇನ್ಸ್ಪೈರ್ ಆಗಿ ನಾನು ಯೋಚನೆ ಬೆಸಪೋರ್ಟ್ ಮಾಡಣ ಅಂತ ಬಂದಿದೆ ಅಂಡ್ પોસ્ટ प्रोडक्शन ವರ್ಕಿಂಗ್ ಏನಿದೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಭುವನ್ ಶಂಕರ್ ಅಂತ ಸೊ ಈ ಕತೆಗೆ ಬರೀ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಮಾತ್ರ ಇದೆ ಸಾಂಗ್ಸ್ ಯಾವುದೂ ಇಲ್ಲ ಸೊ ಡೈರೆಕ್ಟರ್ ಏನು ವಿಷನ್ ಮಾಡಿದ್ರು ಅದಕ್ಕೆ ತಕ್ಕಂತೆ ಮಾಡಿಕೊಟ್ಟಿದ್ದೀವಿ ಸೊ ಫಿಫ್ಟೀನ್ ಡೇಸಲ್ಲಿ ಮುಗಿಸ್ಕೊಟ್ಟಿದ್ದೀನಿ ಐ ಇಟ್ ಇಸ್ ವೆರಿ ಫಾಸ್ಟ್ ಅಂತ ಸಾರಿ ಹೌದು ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಸಿನಿಮಾ ಆಗಿದೆ ಸೊ ರಿಲೀಸ್ ಯಾವುದು ಆಗಿದೆ ಇದೇ ಫಸ್ಟ್ ಡೆಬ್ಯೂ ಆಗುತ್ತೆ ರಿಲೀಸ್ ಆದರೆ ಸೊ ರೀಸೆಂಟ್ಲಿ ಅನಂತ ಕಾಲ ಮತ್ತು ಒಂದು ಟೀಸರ್ ರಿಲೀಸ್ ಆಯಿತು ಸೊ ದಟ್ ಇಸ್ ಹೌದು ಥ್ಯಾಂಕ್ ಯು ಸೊ ಮಚ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಸಂಸ್ಕಾರ್ ಅಂತ ಸೊ ಇದು ಒಂದು ಫೌಂಡ್ ಫುಟೇಜ್ ಸಿನಿಮಾ ಫಸ್ಟ್ ಟೈಮ್ ನಾವು ಕೂಡ ಎಕ್ಸ್ಪೆರಿಮೆಂಟ್ ಮಾಡಿದ್ದು ಸ್ಕೋರ್ ಮಾಡೋದು ಸೊ ಇಟ್ ವಾಸ್ ಅ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಸ್ಕೋರ್ ಮಾಡ್ತಾ ಅಂಡ್ ಹಾರರ್ ಮೂವಿ ನಮ್ದು ಇದು ಫಸ್ಟ್ ಅಲ್ಲ ಆ್ಯಕ್ಚುಲಿ ಸೆಕೆಂಡ್ ಫಿಲ್ಮ್ ಬಟ್ ಫಸ್ಟ್ ಫಿಲ್ಮ್ ಇನ್ನೂ ರಿಲೀಸ್ ಆಗಿಲ್ಲ ಬಟ್ ಇಟ್ ವಾಸ್ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಆಲ್ ಟೊರೆ ಓಕೆಂಗ್ ವಿತ್ ಸಂತೋಷ್ ಸರ್ ಆಮೇಲೆ ಅವರಿಗೆ ಒಂದು ವಿಷನ್ ತುಂಬಾ ಚೆನ್ನಾಗಿದೆ ಅಂದ್ರೆ ಇಲ್ಲಿ ಈ ಸೌಂಡ್ ಬೇಕು ಅಂತಂದ್ರೆ ಅವ್ರಿಗೆ ಗೊತ್ತು ಇದೇ ತರ ಆದ್ರೆ ಚೆನ್ನಾಗಿರುತ್ತೆ ಸಿನಿಮಾಗೆ ಅಂದ್ಬಿಟ್ಟು ಸೊ ತುಂಬಾ ಸಪೋರ್ಟಿವ್ ಆಗಿ ಎಲ್ಲರೂ ಕೆಲಸ ಮಾಡಿದ್ವಿ ರಿಲೀಸ್ ಆಗ್ತಾ ಇದೆ ಅದಕ್ಕೆ ನಮಗೆ ಡಿಸ್ಟ್ರಿಬ್ಯೂಷನ್ ಆಗಿ ಸಹಾಯ ಮಾಡ್ತಾ ಇರೋದು ನಮ್ಮ ವಿಜಯ್ ಸರ್ ಈಗ ಯೂಶಲ್ ಆಗಿ ಹೊಸ ಅಂದ ತಕ್ಷಣ ಎಲ್ಲ ಸ್ವಲ್ಪ ಇಂಜೆಕ್ಟ್ ಆಗ್ತಾರೆ ಆದ್ರೆ ವಿಜಯ್ ಸರ್ ನಾವು ಟ್ರೈಲರ್ ತೋರಿಸಿ ಕಂಟೆಂಟ್ ತೋರಿಸ ತಕ್ಷಣ ಖಂಡಿತ ನಾನು ಮಾಡ್ತೀನಿ ಅಂತ ಹೇಳಿ ಸಪೋರ್ಟ್ ಇವಾಗ ನಿಂತ್ಕೊಂಡಿದ್ದಾರೆ ಶೀಘ್ರ ನಾವು ರಿಲೀಸ್ ಅನೌನ್ಸ್ ಮಾಡ್ತೀವಿ ಸರ್ ಒಂದೇ ಎಲ್ಲರಿಗೂ ನಮಸ್ಕಾರ ಈ ಓವ್ ಸಿಮಾ ಅತಿ ಶೀಘ್ರದಲ್ಲ ರಿಲೀಸ್ ಆಗುತ್ತೆ ಅಜಯ್ ಸರ್ ಬಂದ್ಬಿಟ್ಟು ನನ್ನ ಮೊದಲು ವರ್ಕ್ ಮಾಡ್ತಾ ಇದ್ರು ಅದು ಬಿಟ್ಟರೆ ಒಂದಷ್ಟು ವರ್ಷ ಕಾಂಟ್ಯಾಕ್ಟ್ ಇರಲಿಲ್ಲ ಆಮೇಲೆ ರೀಸೆಂಟ್ ಆಗಿ ಕಾಲ್ ಮಾಡ್ಕೊಂಡ್ಬಂದು ಸರ್ ಈ ತರ ಒಂದು ಸಿನಿಮಾ ಮಾಡಿದಿನಿ ರಿಲೀಸ್ ಮಾಡಿ ಅಂತ ಹೇಳಿಲ್ಲ ಅವರು ಸಪೋರ್ಟ್ ಮಾಡಿ ಅಂದರು ಸರಿ ಆಯ್ತು ಸರ್ ಮಾಡೋಣ ಅಂತ ಹೇಳಿ ರಿಲೀಸ್ ಮಾಡ್ತಾ ಇದ್ವಿ ನಿಮ್ಮೆಲ್ಲರೂ ಸಹಕಾರ ಬೆಂಬಲ ಈ ಸಿನಿಮಾ ಇರಲಿ ಅಂತ ಕೇಳ್ಕೊಂತೀನಿ ಥ್ಯಾಂಕ್ ಯು ನಮಸ್ಕಾರ ನಮ್ಮ ಮಾಧ್ಯಮ ಮಿತ್ರ ತುಂಬಾ ತುಂಬಾ ಸಂತೋಷ ನಾನು ಈ ಚಿತ್ರದಲ್ಲಿ ಒಂದು ಕಮಿಷನ್ ಪಾತ್ರ ಮಾಡಿದ್ದೇನೆ ರಾಹು ಕಲಾವಿದ ಅಂತ ನನ್ನ ಹೆಸರು ಅಜಯ್ ಅವರು ಮತ್ತು ಅವರು ನನಗೆ ಫೋನ್ ಮಾಡಿ ಹೇಳಿದಾಗ ಈ ಪಾತ್ರ ಮಾಡಿ ಅಂತ ಖಂಡಿತ ಅಂತ ನಾನು ಫೋನ್ ಮಾಡಿದೆ ಅದೇ ಥರ ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ ಅವರು ಕೂಡ ಹೇಳಿದಾಗ ತುಂಬ ಚೆನ್ನಾಗಿ ಬಂದಿದೆ ಅಂತ ಇವನ್ ಟೀಸರ್ ಕೂಡ ತುಂಬ ಚೆನ್ನಾಗಿದೆ ನೋಡಿದೆ ಅದರಲ್ಲೂ ಎಸ್ಪೆಷಲಿ ಮ್ಯೂಸಿಕ್ ಎಕ್ಸಲೆಂಟ್ ತುಂಬ ಚೆನ್ನಾಗಿದೆ ಸಂತೋಷ್ ನಿಮ್ಮ ಕೆಲಸ ತುಂಬ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ ಥ್ಯಾಂಕ್ ಯು ಆಲ್ ದ ಬೆಸ್ಟ್ ನಿಮಗೆ ಇಬ್ಬರಿಗೂ ಒಳ್ಳೇದಾಗಲಿ ಎಲ್ಲರಿಗೂ ಒಳ್ಳೇದಾಗಲಿ এই সিনেমা সকল কোতিনি থ্যাংক ইউ থ্যাংক ইউ সো ম